ಹಿಂಗಿದೆ ಸರಿನಾ?
ಹಾ.
ಹಿಂಗಿರೋದು ಹಿಂಗಿದೆ ಲೈಟ್ಗೆ ಸ್ವಲ್ಪ ಹಿಂಗ್ ಬರುತ್ತೆ ಸರಿನಾ?
ಹಾ.
ಇಲ್ಲಿ ಚೈನ್ ಹಿಂಗಿದೆ ಸರಿನಾ?
ಹಾ.
ಹಿಂಗಿರೋದು ಹಿಂಗಿದೆ ಲೈಟ್ಗೆ ಸ್ವಲ್ಪ ಹಿಂಗ್ ಬರುತ್ತೆ ಸರಿನಾ?
ಹಾ.
ಇಲ್ಲಿ ಚೈನ್ ಹಾಕಿರ್ತಾರೆ.
ಹಾ.
ಇಲ್ಲಿಗೆ ಹತ್ಬೇಕು ಅಂದ್ರೆ ಚೈನ್ ಹಿಡ್ಕೊಂಡು ಹತ್ಬೇಕು.
ಏನ್ ಮೆಟ್ಲು ತರ ಏನಾದ್ರು ಇರುತ್ತಾ ಏನ್ ಕತೆ?
ಅಂದ್ರೆ ಅವರೇ ಇದು ಮಾಡಿರ್ತಾರೆ ಅಷ್ಟೇ.
ಹಾ.
ಅಂದ್ರೆ ಕಾಲು ಇಡ್ಬೋದು ಅಷ್ಟೇ.
ಓ ಹಂಗೆ.
ಏ, ನಾಳೆ ಹತ್ತದ ಬ್ರೋ ಅದನ್ನೇ.
ಹಾ ಬ್ರೋ, ಬ್ರೋ ಅರ್ಧ ದೂರ ಗಂಟೆ ಬನ್ನಿ, ಅರ್ಧ ದೂರ ಗಂಟೆ ಏನೋ ಪ್ರಾಬ್ಲಮ್ ಇಲ್ಲ.
ಏ, ಆಮೇಲೆ ಬರ್ತೀನಿ ಬ್ರೋ, ಯಾಕೆ ಹಂಗೆ ಡಿಸ್ಟರ್ಬ್ ಮಾಡ್ತೀನಿ?
ಅದು ಯಾವ್ದು ಬೆಟ್ಟ ಅದು?
ಇಲ್ಲ ಇಲ್ಲ, ಬನ್ನಿ ಬ್ರೋ, ನೀವು ಬರ್ತೀರ ಅಂದ್ರೆ ಫುಲ್ ಎನರ್ಜಿ ಇರುತ್ತೆ.
ಮೋಹನ್ ಮೋಹನ್, ಅದ್ರ ಮೇಲೆ ಹೋಗ್ಬೋದಾ?
ನಾನು ನಿಧಾನಕ್ಕಾದ್ರೂ ಬರ್ತೀನಿ.
ಅದು ಗೊತ್ತಿಲ್ಲ ಅದು.
ಇಲ್ಲ, ರೋಡ್ ಮಾಡೋರಲ್ಲ ಅಲ್ಲಿ, ಅಲ್ಲಿ ಗಂಟೆ ರೋಡ್ ಮಾಡೋರೆ.
ಆ ಕಡೆ ಹೋಗಿ ಹೋಗೋಣ ಬಾ, ಹೋಗೋಣ ಇವಾಗ.
ನಡಿ, ಅದಕ್ಕೆ ಹೇಳ್ತಿರೋದು.
ಅದಕ್ಕೆ ಹಂಗೆ ಮೇನ್ ರೋಡಿಂದ ಬಂದು ನಂಗೆ ಹೋಗ್ಬೇಕು.
ಹ್ಮ್.
ಇದು ನಮ್ಮ ದೇವಸ್ಥಾನ, ಮುನೇಶ್ವರ ಚೌಡೇಶ್ವರಿ.
ನಿಮ್ ದೇವಸ್ಥಾನ.
ಮಹೇಶ್ವರ.
ಹ್ಞೂ,
ನೀವು ಪೂಜಾರಿ, ಪೂಜೆ ನೀವೇ ಮಾಡ್ತೀರಾ?
ಮನೆ ದೇವ್ರಾ?
ಯಾವ ಮನೆಯವರೆಲ್ಲ ಮಾಡ್ತಾರೆ.
ಕೋಳಿ ಕೊಯ್ತೀರಾ?
ಇದಕ್ಕೆ ವ್ಯವಸ್ಥೆ ಪ್ಲಾನ್ ಇತ್ತು ಹೊಡೆಯಕ್ಕೆ ಕುರಿ ಹೋಗ್ಬಿಟ್ಟವ್ರೆ.
ಹಾ,
ಇಲ್ಲ ನಾಳೆ ಇರ್ತಾ ಇತ್ತು,
ನಮ್ಮದು ಊರು ದೇವ್ರ ಮುನೇಶ್ವರ ಐತೆ, ನಾವು ಮಾಡ್ಕೊ ಬರ್ತೀವಿ ವರ್ಷ ವರ್ಷ ಹೋಗಿ.
ಇಲ್ಲ ನಾಳೆ ಇರ್ತಾ ಇತ್ತು.
ಹೌದಾ?
ತೊಂದರೆ ಅಪ್ಪ.
ನೋಡು, ಶುರು ಬಂದಿದ್ಯಾ ಅಲ್ಲಿ ನೋಡು.
ನಾನು ಟ್ರೆಕ್ಕಿಂಗ್ ಅನ್ಕೊಂಡೆ, ನಾನು ಟ್ರೆಕ್ಕಿಂಗ್ ಬಂದೆ ಎಲ್ಲ.
ನಾನು ಹಂಗೆ ಬಂದಿ ನೋಡಿ, ಲೆಕ್ಕ ಹಾಕು.
ಇದ್ಯಾವಾಗ ಅದೇ ತರದ್ ತಗೊಂಡ? ಮನೇಲಿ ಗೊತ್ತಾ ವಿಷಯ?
ಏ, ನಾ ಮನೇಲೆಲ್ಲ ಹೇಳ್ತೀವಪ್ಪ
ಹಾಂ, ಯಾಕೆ ಬರೋ ಕಲ್ಲಾಕೊಂಡಿದ್ದ?
ಬ್ರೋ. ಒಂದು ನಂಜನಗೂಡಲ್ಲಿ ಹೋಗಿ ಹಾಕ್ಸ್ಕೊತ, ಒಂದು ಚೇತನದ ಹೋಗಿ ಹಾಕ್ಸ್ಕೊತ
ಏನ್ ಮಾಡಲ್ಲ.
ಟ್ರೈನಲ್ಲಿ ಎದ್ದೋಳ ಅದಾರ ಎತ್ತೆ.
ನಾನು ಎದೊಳುವಾಗೆ ಅನ್ಕೋತಿದ್ದೆ, ಯಾಕೋ ಹಿಂಗೆ ಎದ್ದೊಳ್ತಿದ್ದಾನೆ ಚಪ್ಪಲಿ ಕುಕ್ಕು
ಯಾರ್ದು ಮೊಬೈಲ್ ಅದು?
ನಂದೇ.
ತಗೊಂಡು ಹೊಸದು.
ಅನ್ಕೊಂಡೆ, ಹಂಗೆ ಹೋಯ್ತು ಕಣ್ಮುಂದೆನೇ ಹೋಯ್ತು.
ಅದಾವಲ್ಲೇ ನನ್ಗೋಸ ಅವನದು ಎರಡು ಸ್ಲೀಪರ್ ಹೋಗೈತೆ. ಇಲ್ಲ, ಎಷ್ಟು ಚೆನ್ನಾಗಿ ಕಾಣ್ತದೆ ಅದು.
ಬ್ರೋ, ವ್ಲಾಗಿಂಗ್ ಎಲ್ಲ ಮಾಡ್ತಾ ಇದ್ದೀರಾ?
ಸುಮ್ಮನೆ
ನೈಟ್ ಚಳಿ ಇರುತ್ತಾ ಜಾಸ್ತಿ?
ಇವಾಗ ಕಡಿಮೆ ಆಗಿದೆ ಅಂತ.
ನಮ್ಗೇನು ಫಾಗ್ ಇದೆ ಸಾಕಪ್ಪ.
ಫಾಗು ಕಡಿಮೆ ಅಂತ, ಚಳಿ ಜಾಸ್ತಿ ಅಂತ ಬೆಳಗ್ಗೆ.
ಹಂಗ ಸಾಯಿ ಪರವಾಗಿಲ್ಲ, ಫಾಗ್ ಅಲ್ಲ ಆದ್ರೆ ಕ್ಲೌಡಿ ಆಗಿರ್ಬೇಕು.
ಇನ್ನು ಅಪ್ಪ ಹೋಗಿದ್ರಲ್ಲ ಅವತ್ತು, ಅವತ್ತು ಜಾಸ್ತಿ ಇತ್ತಂತೆ, ಹೆವಿ ಇತ್ತಂತೆ ಅವತ್ತು.
ಕ್ಲೌಡಿ ಆಗಿರ್ಬೇಕು. ಇವಾಗಲೂ ಕ್ಲೌಡ್ ಆಗಿದೆ ಎಲ್ಲ ಕಡೆ.
ದೇವಸ್ಥಾನ ಆಯ್ತಾ ಮೇಲೆ?
ಇಲ್ಲ, ಏನಿಲ್ಲ.
ಅದ್ರ ಮೇಲೆ ಹೋಗ್ಬೋದಲ್ಲ.
ಅಂದರೆ ಬೆಂಗಳೂರಿಂದ ಮೈನ್ ಯಾರೋ ಬರ್ತಾರೆ, ಅಲ್ಲಿ ಪೂಜೆ ಮಾಡ್ತಾರೆ.
ಹಾಂ
ಹುಣ್ಣಿಮೆ ಹುಣ್ಣಿಮೆಗೆ ಬಂದು ಸುತ್ತಲೂ ಒಂದು ರೋಡ್ ಮಾಡಿಸಿದೆ ಸುತ್ತಬಿಟ್ಟು ಅಲ್ಲಿ ಪೂಜೆ ಮಾಡಲ್ಲಿ ಶಂಕುಚಕ್ರ ಇದೆ ಸೆಂಟ್ರ್, ಅಲ್ಲಿ ಕೆಳಗಡೆ ಮಾಡಿದ್ದಾರೆ.
ಹಾಂ ಹಾಂ ಹಾಂ.
ಅಲ್ಲಿ ಪೂಜೆ ಮಾಡ್ಬಿಟ್ಟು ಪ್ರಸಾದ ಕೊಟ್ಟು ಹೋಗ್ತಾರೆ. ಏನೋ ನಿಧಿ ಇದೆ, ಅದಕ್ಕೆ ಪೂಜೆ ಮಾಡ್ತಾರೆ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ.
ಸತ್ಯ ನಿಜ ಗೊತ್ತಿಲ್ಲ.
ಏನದು UAE ಅಲ್ಲ, ಏನದು?
ಹೋಗ್ಬೋದು ಎಲ್ಲರೂ ಅಲ್ಲಿ?
ಹಾಂ,
ಅಲ್ಲಿ UI symbol ಹಾಕಿದ ಮೋಹನ್.
ಅಲ್ಲೇನು ರೋಡ್ ಮಾಡ್ಬಿಟ್ರಲ್ಲ ಬೇಸಿ.
ಅದು
ಲಾಸ್ಟ್ ಹತ್ತಿದ ಇದೇ ತಾನೇ ನಾವು ಬೆಟ್ಟ ಹತ್ತಿದ್ದು, ಇದೇ ತಾನೇ
UI R
ಗೋವಿಂದ ಸಿಂಬಲ್ ಅದು,
ಹತ್ತಿದ್ದು.
ಹಾಂ ಗೋವಿಂದ.
ಗೋವಿಂದ.
UI.
ಯಾವ ಬೆಟ್ಟ ಪರ್ಮಿಷನ್ ಇದೆ, ನಮ್ಮ ಬೆಟ್ಟನೇ ಹತ್ಬೋದು ಫುಲ್ ಮೇಲೆ.
ಏನ್ ಅದಕ್ಕೆ ಪರ್ಮಿಷನ್ ಬೇಡ ತಾನೆ ಅದಕ್ಕೆ?
ಇದಕ್ಕೇನಿಲ್ಲ, ಇದಕ್ಕೆ ಯಾರು ಏನಿಲ್ಲ.
ಅಂಬುಜ ದುರ್ಗ ಎಷ್ಟು ದೂರ ಇಲ್ಲಿಂದ?
ಹಾಕು ಮ್ಯಾಪು. ನಾನು ಅವಾಗ ನೋಡಿ 16 ಕಿಲೋಮೀಟರ್.
ಅಂಬುಜ ಅಲ್ಲ ಮಾರ್ರೆ, ಅಂಬಾಜಿ.
Ambaji.
Ambaji
ಪೂಜಾ ಸಿಮೆಂಟ್ ಅಲ್ಲ ಅದು.
ಯಾರು ಅಂಬುಜ?
ನಾನು ನೈಟ್ ಮಲ್ಗ್ತಿರೋದ, ಇಲ್ಲಿ ಮಲ್ಕೊಳ್ರಿ.
ಮಲ್ಕೊಳ್ಬೋದಾ? ಇಲ್ಲ ಇಲ್ಲೇ ಮಲ್ಕೊಳ್ಬೋದು, ಇದೇ ಒಳ್ಳೇದು.
ಅಲ್ಲ ಐತಿಲ್ಲ ಬಾರ.
ಚಳಿ ಇಲ್ಲ ಅಲ್ವಾ?
ಇರ್ತದೆ ಅಂತ ಸರಿ.
ಖಾಲಿ ಇವಾಗ ತಂದ್ವಿ.
ಒಂದು ಟವಲ್ ತಂದಿದ್ದೀನಿ, ಹಾಕೊಂಬಿಡೋಣ.
ಹೇಳಿದ್ರು ಬಿಟ್ಟಿದೆ.
ನಾನೇನು ತಂದಿಲ್ಲ, ಬೆಡ್ಶೀಟ್ ಕೊಡು ಸಾಕು.
15 ಕಿಲೋಮೀಟ್ರ್ ವಿವರ್ಸಿ. ಇದಕ್ಕೆ ಹೋಗಿ ಚಿನ್ಸಂದ್ರ ಹೋಗಿ ಕೈಲಾಸಗಿರಿ ಹತ್ರನೇನಾ?
ಕೈಲಾಸಗಿರಿ ಹತ್ರನೇ ಅದು. ನನ್ನ ಅಕ್ಕಪಕ್ಕ ಎಲ್ಲ ಇದೆ ಕೈಲಾಸಗಿರಿ.
ಕೈಲಾಸಗಿರಿಗೆ ಪರ್ಮಿಷನ್ ಬೇಕಾ? ಅದಕ್ಕೂ ಬೇಡ, ಕೈವಾರಕ್ಕೆ ಮಾತ್ರ.
ಹೌದು,
ಕೈವಾರ ಮತ್ತೆ
ಕೈವಾರ ಈಗ ಮಾಡೋರು ನಂಗೂ ಗೊತ್ತಿಲ್ಲ, ಅವಾಗೆಲ್ಲ ಫ್ರೀ ಇತ್ತು.
ಅದು ಆನ್ಲೈನ್ ಬುಕ್ಕಿಂಗ್ ಅಂತ ಇದೆ
ನಾವು ಸುಮ್ಮನೆ ಹೋಗಿರ್ತಾನೆ ಅವಾಗ ಹತ್ತಿದ್ದು.
ಕೈವಾರ ಎಲ್ಲ
ಅಲ್ಲ. ಅಂಬಾಜಿಗೆ ಯಾಕೆ ಆ ಥರ ಸೀನ್ ಮಾಡ್ತಿದ್ರೆ ಅಲ್ಲಿ? ಎಂತ ವಿಷಯ ಅಂತ
ಇವಾಗ Instagram ಹೋಗಿ ಹೋಗಿ ಹಂಗೆ ಮಾಡ್ಬಿಟ್ಟಿದ್ದಾರೆ.
ಒಳ್ಳೆ ವ್ಯೂ ಇದೆ, ಅದಕ್ಕೆ ದುಡ್ಡು ಮಾಡಲಿ ಅಂತ.
ಹಾಂ,
ಸ್ಟಾಪ್ ಮಾಡ್ಬಿಟ್ಟಿದ್ದಾರೆ ಅವಾಗ.
ಬರ್ತಾ ಅದು ಸಹ ಆನ್ಲೈನ್ ಬುಕ್ಕಿಂಗ್ ಮಾಡ್ತಾರೆ ನಾನು.
10:30 ಮೇಲೆ ಬಿಡ್ತಾರೆ.
ಮಾಡ್ತಾರ.
ಎಲ್ಲಿ?
ಏನಿಲ್ಲ ಬೇವರ್ಸಿ, ಕೇಳಿಸ್ಕೊ, ಇಲ್ಲೆಲ್ಲ ಗಾಡಿ ಹಾಕೋಣ, ಅಲ್ಲಿ ಬಿಟ್ಟಿಲ್ಲ ಅಂದ್ರೆ ಗಾಡಿ ಹಾಕ್ಬಿಟ್ಟು ಸುಮ್ಮನೆ ಹಿಂಗೆ ಇಲ್ಲಿಂದ ಎಲ್ಲ ಒಂದು ಮುಕ್ಕೊಂಡು ಮುಕ್ಕೊಂಡು ಹತ್ಬಿಡೋಣ.
ಮಧ್ಯಾಹ್ನ 10:30.
ವ್ಯೂ ಇರಲ್ಲ.
ಇದು ಅಂಬಾಜಿ ಹತ್ರ ಅವರೆಲ್ಲ ಬಿಟ್ರೆ ಹತ್ತಣ, ಇಲ್ಲ ಸೀದಾ ಹೋಗ್ಬಿಟ್ಟು ಇದು ಸ್ಟಾರ್ಟ್ ಮಾಡ್ಬಿಡೋಣ. ಹೆಂಗೋ ಲೈಟ್ ಎಲ್ಲ ತಂದಿದ್ದೀನಿ ನಾನು, ಟ್ರೆಕ್ಕಿಂಗ್ ಲೈಟ್ ಎಲ್ಲ ಗೊತ್ತಾ?
ಇದಕ್ಕೆ ಹಿಂಗೆ ಹತ್ಬೇಕು, ಹಿಂಗೆ ಹತ್ಕೊಂಡು ಹಂಗೆ ಹೋಗ್ಬೇಕು.
ಅಂಬಾಜಿಗೆ ನೀನು ಹೋಗ್ ಬಾ, ಸರಿನಾ?
ಮೇಲೆ ಫೋರ್ಟ್ ಇದೆ.
ಅಲ್ಲಿ ಬಿಟ್ರೆ ಫೋನ್ ಹಾಕೋ, ನಾನು ಬರ್ತೀವಿ ನಾವು.
ಮುಚ್ಕೊಂಡು ನಡಿಯಲೇ.
ಇಲ್ಲಾಂದ್ರೆ ಇಲ್ಲಿ ನಿಂತಿರ್ತೀವಿ, ನೀನ್ ಬಂದ್ಬಿಡು.
ಇಲ್ಲಾಂದ್ರೆ ಕೈವಾರ ಬೆಟ್ಟಕ್ಕೆ ಹೋಗ್ಬೋದು.
ಕೈವಾರ ಬೆಟ್ಟ ಬಿಡಲ್ಲ, ಅದು ಬುಕ್ಕಿಂಗ್ 150 ಜನ ಅಷ್ಟೇ.
ಅಲ್ಲ, ಈಗಲೇ ಸಖತ್ತಾಗಿದೆ ಇಲ್ಲಿ
ಅಲ್ಲ,
ಅಲ್ಲೇ ಹಂಗೆ
ಸನ್ಸೆಟ್.
ಏನಿಲ್ಲ,
ಇದೆ ಇದೆ.
ಕೈವಾರ ಹತ್ಬೇಕಂದ್ರೆ ಬನ್ನಿ ಇವಾಗ.
ಅದ್ರ ಪಕ್ಕದೇ ಕೈವಾರ ಬೆಟ್ಟ, ಅದೇ ಕೈವಾರ ಬೆಟ್ಟ.
ಮೋಹನ್, ಈಗಲೇ ಹೋಗ್ಬೋದಾ?
ಅಷ್ಟು ಚಿಕ್ಕದ್ರಲ್ಲಿ ಅಷ್ಟೊಂದು ಚೆನ್ನಾಗಿ ಕಾಣುತ್ತೆ ನಾವು ಕೈವಾರದಲ್ಲಿ ಫಾಗು.
ಅದೇ ನಾನೇ ಕೇಳಿದ್ದು, ನಂಗೆ ಗೊತ್ತಿಲ್ಲ.
ಅಷ್ಟು ಚಿಕ್ಕದ್ರಲ್ಲಿ ಅಷ್ಟೊಂದು ಕ್ಲೌಡಿ.
ಹಾಗಿದ್ರೆ ಈ ತಿಪ್ಪ ಏನದು?
ಯಾಕೋ ಕೈವಾರದಲ್ಲೇ ಬೇರೆ ಬೇರೆ
ಇದ್ಯಾವುದು?
ಅಲ್ಲಲ್ಲ, ಚೈನದ್ದು
ಇಲ್ಲ ಇಲ್ಲ,
ತಪಸ್ವಿ, ತಪಸ್ವಿ ಬೆಟ್ಟನ
ಇದು
ಕೈವಾರ
ತಪಸ್ವಿ.
ಯಾವುದು ದರ್ಶನ
ಲಕ್ಷೇಶ್ವರ.
ಅದಕ್ಕೆ ಹೋದ್ರೆ ಇನ್ನು ಚೆನ್ನಾಗಿ ಸಖತ್ತಾಗಿರ್ಬೋದಲ್ಲ ವ್ಯೂ.
ಲಾಸ್ಟ್ ಕೈವಾರ. ನಾವು ಬರ್ಬೇಕಾದ್ರೆ ಮೂರು ಬೆಟ್ಟ ಆಯ್ತು ಗೊತ್ತಾ?
ಡೇವಿಡ್ ಹೊಡೆದು
ನಾವು ಒಂದು ಕೈವಾರಕ್ಕೆ ಬಂದ ಗೊತ್ತಾ?
ಗೊತ್ತಾಯ್ತು ಗೊತ್ತಾಯ್ತು.
ಕೈವಾರ ಅಲ್ಲಿ ಲೆಫ್ಟ್, ಅದು ಕೈವಾರ ಅದು.
ತಪಸ್ವಿ ಇದ
ಹಾ,
ದೊಡ್ಡದು ತಪಸ್ವಿ ಅಲ್ಲ,
ಯಾರು ಹುಡುಗಿ ಹೆಸರು ಹೇಳ್ತಾರೆ?
ತಪಸ್ವಿ ಎಲ್ಲ ಕಣೋ ಅದು ಏನು ತಪೇಶ್ವರ.
ತಪ್ಪೇಶ್ವರ.
ಇವರೇ ಹೇಳಿದ್ರು ಬ್ರೋ, ಬರ್ತಾ ತಪಸ್ವಿ ತಪಸ್ವಿ ಅನ್ಕೊಂಡು.
ತಪಸ್ವಿ ತಪಸ್ವಿ ಯಾರ ಕಡೆ ತಪಸ್ವಿ. ಏನ್ ಪ್ಲಾನ್ ಈಗ ಹೇಳ, ನೀವು ಕರ್ಕೊಂಡ್ ಹೋಗ್ಬಿಟ್ಟು ಹೇಳೋ ಪ್ಲಾನ್ ಹೇಳ್ತೀರ, ಸುಮ್ಮನಿದ್ಯಾ?
ರಾತ್ರಿ ಚಳಿ ಆಗುತ್ತಿಲ್ಲಿ.
ನೀವ್ ಹೇಳಿದ್ರೆ ಕರ್ಕೊಂಡು ಹೋಗ್ತಾ ಇರ್ತೀನಿ.
ಕರ್ಕೊಂಡು ಹೋಗ್ತಿರ್ತೀಯ
ಅವಾಗ ಹೋಗೋಣ.
ಏನೋ ಇಂಡಿಕೇಟರ್ ಹಾಕ್ ಸರಿ ತೋರಿಸ್ಬೇಕು ಕೈ. ಎಲ್ಲೆಲ್ಲಿ ತೋರಿಸಿದ್ರೆ?
ನನಗೊಂದು ಡೌಟ್ ಆಗ್ತೈತೆ ಬ್ರೋ, ಇವ್ರು ಒಂದೇ ಸರಿ ತೆಗಿತೀರಿ ಅಂತಲ್ಲ, ರಾತ್ರಿ ನೀವು ಮಲಗಿರೋಕೆ ತೆಗೆದ್ಬಿಟ್ರೆ ಏನ್ ಮಾಡ್ತೀರಾ?
ಅಷ್ಟ ಬ್ರೋ, ಅಲ್ಲ ಕೂಡ.
ಇಲ್ಲ ಇಲ್ಲ, ಹತ್ಬೇಕಾ? ತಿರುಪತಿ ಬೆಟ್ಟ. ಅಯ್ಯೋ,
ಯಾಕೋ ಇಲ್ಲೇ ಇರ್ಲಿ ಬಿಡು, ಅದೇನೋ ಚುಚ್ಕೊಂಡು ಇಟ್ಕೊಂಡು ಯಾಕೋ.
ಯಾವ ದೇವರು?
ಹೌದಾ?
ಗೋವಿಂದ. ಇಲ್ಲೇ ಗಾಡಿ ಹೋಗ್ಬೋದಲ್ಲ?
ಪೂಜೆ ಮಾಡ್ತಾರ
ಒಣಮೆ ಒಣಮೆ.
ಇಲ್ಲ ಇಲ್ಲ, ಗಾಡಿ ಹೋಗ್ಬೋದು.
ಇಲ್ಲಿ ಬೇಡ.
ಗಾಡಿಯಲ್ಲಿ
ಆ ಕಡೆಯಿಂದ ಬಂದರೆ.
ಅಲ್ಲಿ ಹತ್ತಿಸ್ಬೋದು ಆರಾಮಾಗಿ. ಬೆಟ್ಟ ಮೇಲೆ ಹತ್ಬೇಕು.
ಮೇಲೆ ಹತ್ಬೇಕಾದ್ರೆ ಅಲ್ಲಿಗೆ ಹೋಗ್ಬೇಕು.
ನಡಿ ಮತ್ತೆ.
ಇಲ್ಲಾಂದ್ರೆ ಅವತ್ತು ಹೋಗಿದ್ರಪ್ಪ ಅಲ್ಲಿ.
ಆ ಸೈಡ್.
ಆ ಸೈಡ್.
ಈ ಕಡೆ ಸಣ್ಣ ಸಣ್ಣ ಇರೋದು.
ಇಲ್ಲೆಲ್ಲ.
ಈ ಬೆಟ್ಟ ಹತ್ತಿದ್ರೆ ಕರೆಕ್ಟ್ ಆಗುತ್ತೆ ಅದ್ರ ಮೇಲೆ.
ಏ ನಡಿಯಾ.
ಹತ್ತೋಣ ಅಲ್ಲಿ.
ಇದು ರೌಂಡ್ ಮಾಡಕ್ಕೆ ಹಿಂಗ್ ಮಾಡಿಯಲ್ಲ.